ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಎಲ್ಲ ವರ್ಗದವರಿಗೂ ಸಮಾನವಾಗಿ ಹಕ್ಕುಗಳು ಲಭಿಸುವಂತೆ ಸಂವಿಧಾನ ರಚಿಸಿ ಇಂದಿಗೂ ಎಲ್ಲರ ಮನದಲ್ಲಿ ಮನೆ ಮಾಡಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾರ್ಯವು ನಿಜಕ್ಕೂ ಶ್ಲಾಘನೀಯ ಎಂದು ಶಾಸಕ ಎನ್ ವಿ ಗೋಪಾಲಕೃಷ್ಣ ತಿಳಿಸಿದರು. ಮೊಳಕಾಲ್ಮುರು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಸೋಮವಾರ ತಾಲೂಕು ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಗಳ ಆಶ್ರಯದಲ್ಲಿ ಏರ್ಪಡಿಸಿದ್ದ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಎಲ್ಲ ಜಾತಿ ಜನಾಂಗದವರು ಆರ್ಥಿಕತೆಯನ್ನು ಬಲಪಡಿಸಲು, ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಪವಿತ್ರವಾದ ಸಂವಿಧಾನವನ್ನು ರಚಿಸಿ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಇವರ ಜನ್ಮ ದಿನಾಚರಣೆಯನ್ನು ಎಲ್ಲ ವರ್ಗದವರು ಹಬ್ಬದ ಮಾದರಿಯಲ್ಲಿ ಆಚರಿಸುವುದು ಹೆಮ್ಮೆಯ ಸಂಗತಿ ಎಂದರು. ಎಲ್ಲ ರಂಗಗಳಲ್ಲಿಯೂ ಪರಿಪೂರ್ಣವಾದ ಪಕ್ವತೆ ಪಡೆದಿದ್ದ ಅಂಬೇಡ್ಕರ್ ದಲಿತರಿಗಷ್ಟೇ ಅಲ್ಲದೆ ಅನ್ಯ ಸಮುದಾಯದವರ ಏಳಿಗೆಗೂ ಹೋರಾಟದ ಮೂಲಕ ಶ್ರಮಿಸಿ ಎಲ್ಲರ ಮನ ಗೆದ್ದಿದ್ದಾರೆ. ಇವರ ಜನ್ಮ ದಿನಾಚರಣೆಗಳು ಡಿಜೆ ಅಬ್ಬರ ಹಾಗೂ ನೃತ್ಯಕ್ಕೆ ಸೀಮಿತವಾಗಬಾರದು ಎಂದರು. ಕಾರ್ಯಕ್ರಮಕ್ಕೂ ಮುಂಚೆ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಭಾವಚಿತ್ರಗಳನ್ನು ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಈ ಇಬ್ಬರು ಮಹಾನ್ ವ್ಯಕ್ತಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನಡೆಸಲಾಯಿತು. ಹೆಚ್ಚು ಅಂಕ ಪಡೆದ ಸಮುದಾಯದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ವರದಿಗಾರರು ರುದ್ರೇಶ್, A to Z T V, Molakalmuru.
ಲಾಭಾಂಶಗಳು ಕೂಡ ನಾವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡರು ಮತ್ತು ಹಿಂದುಳಿದಿರ್ತಕ್ಕಂಥ ಬರೆಯೋಕ್ಕಾಗ್ತಿರ್ಲಿಲ್ಲ. ಅಂಥ ಒಂದು ಭಗವದ್ಗೀತೆಯನ್ನು ಬರೀ karnataka ಮಾತ್ರವಲ್ಲ, ಇಡೀ ದೇಶಕ್ಕೆ ಸಮರ್ಪಣೆ ಮಾಡಿರ್ತಕ್ಕಂಥ ಮಹಾ ವ್ಯಕ್ತಿ ಅಂಬೇಡ್ಕರ್ ಅವರು. ಅವರ ಜನ್ಮದಿನ ನೆನೆಸ್ಬೇಕಂದ್ರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಕರಿಬಸಪ್ಪನವರು ತುಂಬ ಸೊಗಸಾಗಿ ನಾಲ್ಕೇ ಮಾತುಗಳಲ್ಲಿ ತುಂಬ ಅರ್ಥಗರ್ಭಿತವಾಗಿರ್ತಕ್ಕಂಥ ಮಾತುಗಳು ಮಾತಾಡ್ತಾರೆ. ಮಾತಾಡಿದರೆ ಅದು ನಿಜವಾಗ್ಲೂ ಕೂಡ ನನಗೆ ಭಾಳ ಖುಷಿ ಅನಿಸ್ತು. ನನಗೆ ಅಂಬೇಡ್ಕರ್ ಪುಸ್ತಕ ಬರ್ತಕ್ಕಂಥ ಮುನ್ನೂರ ತೊಂಬತ್ತೈದು ವಿಧಿಗಳನ್ನು ಎಂಟು ಪರಿಚ್ಛೇದಗಳನ್ನು ಬರೆದಿದ್ದಾರೆ. ನಮ್ಮ ತಹಶೀಲ್ದಾರವರು ಸುಮಾರು ಒಂದು ಪುಸ್ತಕನೇ ಬರ್ಕೊಂಡು ಬಂದಿದ್ರು ಪ್ರಾಸ್ತಾವಿಕವಾಗಿರ್ತಕ್ಕಂಥ ಭಾಷಣದಲ್ಲಿ. ಒಂದು ಜಾತಿಗೆ ಮಾತ್ರ ಮೀಸಲಿರಲಿಲ್ಲ ಅವರು. ಎಲ್ಲ ಇನ್ನೂ ಭಗವದ್ಗೀತೆ ಆಗಿರಲಿ ಅಥವಾ ಬೈಬಲ್ಲು, ಆಮೇಲೆ ಕುರಾನ್ ಅಂತ ಮಹಾಗ್ರಂಥಗಳು ಕೂಡ ಸೇರಿ ಅಳವಡಿಸ್ಕೊಂಡಿರ್ತಕ್ಕ ಎಲ್ಲ ಜಾತಿಗಳನ್ನು ಸೇರಿಸ್ಕೊಂಡು ಮಹಾಗ್ರಂಥವನ್ನೇ ಬಿಡುಗಡೆ ಮಾಡಿರ್ತಕ್ಕಂಥ ಒಬ್ಬ ಮಹಾತ್ಮ ಯಾರಾದ್ರಿದ್ರೆ ಅದು ಅಂಬೇಡ್ಕರ್ ಅವರು. ಭಾರಿ ಕಷ್ಟಪಟ್ಟು ಯಾವುದೋ ಮೂಲೆ ಗುಂಪಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಯಾವ ಸಹಕಾರ ಸಹಾಯ ಇಲ್ಲದೇ ಅಷ್ಟೆಲ್ಲ ಅದ್ಭುತವಾಗಿ ಬುದ್ಧಿವಂತನಾಗಿ ಮಹಾರಾಷ್ಟ್ರದಲ್ಲಿ ಜನಿಸಿ ಈ ಭಾಗದಲ್ಲಿ ಇಡೀ ಭಾರತಕ್ಕೆ ಒಂದು ಚರಿತ್ರೆ ಬರೀತಾರೆ. ನಿಜವಾಗ್ಲೂ ಕೂಡ ಪ್ರಶಂಸನೀಯವಾಗಿರ್ತಕ್ಕಂಥದ್ದು. ಆತನ ಗುಣ ಗುಣಾತ್ಮಕವಾಗಿರ್ತಕ್ಕಂಥ ಒಂದು ಚಿಂತನೆ ಯಾವ ರೀತಿ ಇತ್ತು, ಆತನ ಭಾವನೆಗಳಲ್ಲಿ ಮತ್ತು ಆತ್ಮ ಸಂಬಂಧಗಳಲ್ಲಿ ಹೇಗೆ ಇಟ್ಕೊಂಡಿದ್ದ ಅನ್ನೋದಕ್ಕೆ ನಿಜವಾಗ್ಲೂ ಕೂಡ ಇವತ್ತು ಕೂಡ ಅಂಬೇಡ್ಕರ್ನ ಯಾಕೆ ನಾವು ನೆನೆಸ್ತೀವಿ ಅಂತ ಹೇಳಿ ಇಡೀ ಭಾರತಾದ್ಯಂತ ಎಲ್ಲ ಅನುಭವಿಸ್ತಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.